ನಮಸ್ತೆ ಗೆಳೆಯರೇ, ನಾನು ನಿಮ್ಮ ಅಭಿಲಾಷ್. Ganesha ಮತ್ತು ಪರಶುರಾಮರ ನಡುವೆ ಯುದ್ಧ ಹೇಗೆ ಶುರುವಾಯಿತು ಎಂದು ನೋಡುವ ಮೊದಲು ಕೈಲಾಸ ಪರ್ವತದ ಬಗ್ಗೆ ತಿಳಿಸಿಕೊಡಲು ಪ್ರಯತ್ನಿಸುತ್ತೇನೆ. ಕೈಲಾಸ ಪರ್ವತವು ಭೌತಿಕ ಮತ್ತು ಆಧ್ಯಾತ್ಮಿಕ ಜಗತ್ತು ಸೇರುವ ಒಂದು ಅದ್ಭುತ ಸ್ಥಳವಾಗಿದೆ. ಇದು ಶಿವ ಪಾರ್ವತಿಯರ ವಾಸಸ್ಥಳವೂ ಆಗಿದೆ. ಜ್ಞಾನಿಗಳು, ದೇವ ಋಷಿಗಳು ಈ ಸ್ಥಳದಲ್ಲಿ ಶಿವ ಪಾರ್ವತಿಯರ ದರ್ಶನ ಪಡೆದು ಮುಕ್ತಿ ಹೊಂದಬೇಕು ಎಂದು ಆಸಕ್ತರಾಗಿದ್ದ ಕಾಲವದು. ಹೀಗಿರುವಾಗ ಪರಶುರಾಮರು ಶಿವನನ್ನ ಕುರಿತು ಉಗ್ರ ತಪಸ್ಸನ್ನಾಚರಿಸಿ ಶಿವನನ್ನ ಮೆಚ್ಚಿಸಿ ಪರಶು ಎಂಬುವ ಶಕ್ತಿಯನ್ನ ಪಡೆದು ಪ್ರಬಲರಾಗಿ ವೀರ ಯೋಧರಾಗಿ ನಿಂತ ಕಾಲಘಟ್ಟವದು. ಹೀಗಿರುವಾಗ ಒಂದು ದಿನ ಪರಶುರಾಮರು ಶಿವನ ದರ್ಶನಕ್ಕಾಗಿ ಕೈಲಾಸಕ್ಕೆ ಬಂದರು. ಆಗ ಗಣೇಶನು ಕೈಲಾಸದ ದ್ವಾರಪಾಲಕನಾಗಿ ಸೇವೆ ಸಲ್ಲಿಸುತ್ತಿದ್ದನು. ಅವನು ಪರಶುರಾಮರನ್ನು ಶಿವನನ್ನ ನೋಡದಂತೆ ಬಾಗಿಲಲ್ಲೇ ತಡೆದು ನಿಲ್ಲಿಸಿದನು. ಆಗ ಪರಶುರಾಮರು ಇಂದು ನಾನು ಶಿವನ ದರ್ಶನ ಮಾಡಲೇಬೇಕು ಎಂದು ಗಣೇಶನಿಗೆ ಹೇಳಿದರು. ಆಗ ಗಣೇಶನು, ಅದು ಸಾಧ್ಯವೇ ಇಲ್ಲ, ಇಂದು ನನ್ನ ತಂದೆ ತಾಯಿ ಧ್ಯಾನ ಮಗ್ನರಾಗಿದ್ದಾರೆ, ಇನ್ನೊಂದು ದಿನ ನೀವು ಬನ್ನಿ ಎಂದು ತಿಳಿಸಿದನು. ಇದರಿಂದ ತಮಗೆ ಒಬ್ಬ ಪಾಲಕನಿಂದ ಅಗೌರವ ಪ್ರಾಪ್ತಿಯಾಯಿತು ಎಂದು ಭಾವಿಸಿ ಪರಶುರಾಮರು ಗಣಪತಿಗೆ, ಒಂದೇ ನೀನು ಇವತ್ತು ಶಿವನ ದರ್ಶನಕ್ಕೆ ನನ್ನನ್ನು ಬಿಡಬೇಕು, ಇಲ್ಲವಾದರೆ ನಾನು ನಿನ್ನ ಜೊತೆ ಯುದ್ಧ ಮಾಡುತ್ತೇನೆ ಎಂದು ಹೇಳಿ ತಿಳಿಸಿದರು. ಹೀಗೆ Ganesha ಮತ್ತೆ ಪರಶುರಾಮರ ನಡುವೆ ಯುದ್ಧ ಆರಂಭವಾಯಿತು. ಹೀಗೆ ಗಣಪತಿ ಮತ್ತು ಪರಶುರಾಮರ ನಡುವೆ ಇಪ್ಪತ್ತೊಂದು ದಿನಗಳ ಕಾಲ ಘನಘೋರ ಯುದ್ಧ ನಡೆಯಿತು. ಪರಶುರಾಮರು ತಮ್ಮ ಬಲ ಪ್ರಯೋಗದಿಂದ ಪ್ರತಿ ಹೊಡೆತದಲ್ಲೂ ಧರೆ ನಡುಗಿಸಿದರು, ಮಿಂಚಿನ ಸಂಚಾರ ಮಾಡಿದರು. ಗಣಪತಿಯು ತನ್ನ ಜ್ಞಾನ ಮತ್ತು ದೈವಿ ಶಕ್ತಿಯಿಂದ ಪರಶುರಾಮರನ್ನ ತಡೆದು ನಿಲ್ಲಿಸಿದನು. ಇದರಿಂದ ಕೋಪಗೊಂಡ ಪರಶುರಾಮರು ಶಿವ ಕೊಟ್ಟ ಪರಶು ಅಸ್ತ್ರವನ್ನ ಗಣಪತಿಯ ಮೇಲೆ ಪ್ರಯೋಗಿಸಿದರು. ಗಣಪತಿಯು ಶಿವನ ಮೇಲಿನ ಭಕ್ತಿಯಿಂದ ಆ ಅಸ್ತ್ರವನ್ನ ತಡೆಯಲಿಲ್ಲ. ಇದರಿಂದ ಗಣಪತಿಯ ಅರ್ಧ ದಂತ ಒಡೆದು ಹೋಯಿತು. ಇದನ್ನು ಕಂಡು ಪರಶುರಾಮರು ಗಣಪತಿಗೆ ತಂದೆ ಮೇಲಿರುವ ಪ್ರೀತಿಯಿಂದ ಸಾವನ್ನೂ ಸ್ವೀಕರಿಸಲು ಸಿದ್ಧವಾದ ಪರಿ ನೋಡಿ ತಮ್ಮ ತಪ್ಪಿನ ಅರಿವಾಯಿತು. ಇದರಿಂದ ಅವರು ಗಣಪತಿಯ ಬಳಿ ತಮ್ಮ ಕ್ಷಮೆಯನ್ನ ಯಾಚನೆ ಮಾಡಿದರು. ಇಲ್ಲಿ ಗಣಪತಿಯು ಈ ಸೋಲು ನನ್ನ ತಂದೆಯ ಮೇಲಿನ ಗೌರವ ಮತ್ತು ವಿನಯದ ಪ್ರತೀಕವೆಂದು ಸೋಲಿನಲ್ಲೂ ಮುಗುಳ್ನಕ್ಕನು. ಈ ಕಥೆಯು ಜ್ಞಾನ ಮತ್ತು ವಿನಯದ ಪ್ರತೀಕವಾಗಿದೆ ಸ್ನೇಹಿತರೆ. ಇಷ್ಟವಾದರೆ ಈ ಚಿಕ್ಕ ಪ್ರಯತ್ನವನ್ನು ಹರಸಿ ಬೆಳೆಸಿ. ಧನ್ಯವಾದಗಳು.